Sir ನಮಸ್ತೆ.
ನಮಸ್ಕಾರಮ್ಮ.
ಸರ್, ಅಕ್ರಮ ಗಣಿಗಾರಿಕೆಯ ವಿರುದ್ಧ ಸಿದ್ದರಾಮಯ್ಯನವರು ಸೇರಿದಂತೆ ತಾವೆಲ್ಲರೂ ಬಳ್ಳಾರಿಯ ಪಾದಯಾತ್ರೆಯನ್ನ ನಡೆಸಿದ್ದರಿ. ಈಗ ಶಿಕ್ಷೆ ಪ್ರಕಟ ಆಗಿದೆ, ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಮೊದಲನೇದು, ತಪ್ಪಿಸ್ ತಪ್ಪಿತಸ್ಥರಿಗೆ ಒಂದಲ್ಲ ಒಂದು ದಿವಸ ಶಿಕ್ಷೆ ಆಗುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳಿ ನಾನಂತೂ ಭಾವಿಸಿದ್ದೇನೆ.
ಹ್ಮ್
ಎರಡನೇದು, ಇದೊಂದು ದೊಡ್ಡ ಇತಿಹಾಸ ಇರುವಂಥದ್ದು.
ಹ್ಮ್
ನೋಡಿ, ಯಾವಾಗ ಸಮ್ಮಿಶ್ರ ಸರ್ಕಾರ ಇದ್ದಾಗ ಚೆನ್ನಿಗಪ್ಪನವರು ಫಾರೆಸ್ಟ್ ಮಿನಿಸ್ಟರ್ ಆಗಿದ್ದಂತ ಸಂದರ್ಭದಲ್ಲಿ ಅವರು ಒಂದು ಪತ್ರ ಬರೆದ್ರು, ಏಳು ಪುಟಗಳ ಪತ್ರವನ್ನ ಬರೆದ್ರು ರಾಜ್ಯ ಸರ್ಕಾರಕ್ಕೆ. ಬಳ್ಳಾರಿನಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ, ಅಲ್ಲಿ ಕೋಟ್ಯಾಂತರ ರೂಪಾಯಿ ಲೂಟಿ ಆಗ್ತಾ ಇದೆ ಅನ್ನೋ ಪತ್ರವನ್ನ ತೆಗೆದುಕೊಂಡು ಆ ಆ ಇಶ್ಯೂವನ್ನ ನಾನು ವಿಧಾನ ಪರಿಷತ್ತಲ್ಲಿ ಪ್ರಸ್ತಾಪ ಮಾಡಿ ಅದನ್ನ ಫಸ್ಟ್ ಭಟ್ ಜಸ್ಟಿಸ್ ಭಟ್ ಕಮಿಷನ್ಗೆ ರೆಫರ್ ಮಾಡಿಸಿದ್ದೆ. ಭಟ್ ಕಮಿಷನ್ ಅಲ್ಲಿ ಹೋಗಿ ಮತ್ತೆ ನಾನು ವಕೀಲನಾಗಿ ಆರ್ಗ್ಯೂ ಮಾಡಿ ಇದು ಸಿ ಬಿ ಐಗೆ ವಹಿಸಬೇಕು ಅಂತ ಹೇಳಿದಾಗ ಭಟ್ ಕಮಿಷನ್ ರವರು ಸಿ ಬಿ ಐಗೆ ಸೂಕ್ತವಾದಂತ ಪ್ರಕರಣ ಅಂತೇಳಿ ಸಿ ಬಿ ಐಗೆ ಆದೇಶ ಮಾಡಿದ್ರು. ಸಿ ಬಿ ಐಗೆ ಆದೇಶ ಮಾಡಿದ ಮೇಲೆ ಮತ್ತೆ ವಿಧಾನ ಪರಿಷತ್ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ ಅವತ್ತಿನ ಸರ್ಕಾರ ಸಿ ಬಿ ಐಗೆ ಬೇಡ ಅಂತೇಳಿ ಲೋಕಾಯುಕ್ತರಿಗೆ ಇದನ್ನ ವಹಿಸಲಾಗಿತ್ತು. ಸೊ ಲೋಕಾಯುಕ್ತರ ತನಿಖೆ ನಡೆಯುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಪಾರ್ಟಿ, ಆಗ ನಾನು ಪಕ್ಷದ ವಿರೋಧ ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕನಾಗಿದ್ದೆ. ಆ ಸಮಯದಲ್ಲಿ ಸತ್ಯಶೋಧನಾ ಸಮಿತಿಯನ್ನ ಮಾಡಿ ನಾನು ಅಧ್ಯಕ್ಷರು, ಬಯ್ಯಾಪುರರು, ರಾಯರೆಡ್ಡಿ, ಆಮೇಲೆ ವಿ ಮುನಿಯಪ್ಪನವರು ಮತ್ತು ಶಿವಮೂರ್ತಿ ನಾಯಕ್ ಸಹ ಸಮಿತಿಯನ್ನ ಮಾಡಿದಂತ ಹಿನ್ನೆಲೆಯಲ್ಲಿ ನಾವು ಭೇಟಿ ಮಾಡಿ so sixty eighteenth November two thousand eight ಪ್ರಪ್ರಥಮವಾಗಿ ಒಂದು ವರದಿಯನ್ನ ಹತ್ತಾರು ಸಾವಿರ ಕೋಟಿಯ ಬೆಲೆ ಬಾಳತಕ್ಕಂತ ಅದಿರನ್ನ ಆಂಧ್ರ ಪ್ರದೇಶದ ಯಾರು ಗಣಿ ಮಾಲೀಕರಿದ್ದಾರೆ ಓಬಳಾಪುರಂ ಮೈನಿಂಗ್ ಏರಿಯಾದಲ್ಲಿ ಇವತ್ತು ಲೂಟಿ ಮಾಡ್ತಾ ಇದ್ದಾರೆ. ಇದರಲ್ಲಿ ರಾಜ್ಯ ಸರ್ಕಾರ, ಅವತ್ತಿನ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾ ಆಡಳಿತ ಶಾಮೀಲಾಗಿದೆ. ಸೊ ಇದರ ಮೇಲೆ ಕ್ರಮ ಜರುಗಿಸಬೇಕು ಅಂತ ಹೇಳಿ ಸತ್ಯಶೋಧನಾ ಸಮಿತಿಯ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಅಧ್ಯಕ್ಷನಾಗಿ ರಿಪೋರ್ಟ್ ಕೊಟ್ಟು ಆ ರಿಪೋರ್ಟ್ ಅನ್ನ ರಾಜ್ಯ ಸರ್ಕಾರಕ್ಕೆ, ಗವರ್ನರ್ಗೆ, ನಮ್ಮ ಪಕ್ಷಕ್ಕೆ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಅಂತಿಮವಾಗಿ ಪಾದಯಾತ್ರೆಯನ್ನ ಮಾಡಿದಂಥದ್ದು. ಸೊ ಈ ಮಧ್ಯೆ eighteenth December two thousand eight ನಾನು ಕೊಟ್ಟ ವರದಿ ಕೊಟ್ಟಾದ ಮೇಲೆ ಒಂದು ತಿಂಗಳ ನಂತರ ಅವತ್ತು ಜಸ್ಟಿಸ್ ಸಂತೋಷ್ ಹೆಗ್ಡೆಯವರು, ಸೊ you V ಸಿಂಗ್ರವರು ಆ ಭಾಗಕ್ಕೆ ಹೋದಂತವ್ರು ಯಾರಾದ್ರೆ ಅದು ಒಂದು ನನ್ನ ಸಮಿತಿ, ಇನ್ನೊಂದು ಯು ವಿ ಸಿಂಗ್ರವರು ಆ ಭಾಗಕ್ಕೆ ಹೋಗಿ ಆ ಬೆಟ್ಟ ಗುಡ್ಡಗಳಲ್ಲಿ ಮಾಹಿತಿಯನ್ನ ಸಂಗ್ರಹಿಸಿ ವರದಿ ಕೊಟ್ಟಂತದ್ದು. ಅವರು ಒಂದು ತಿಂಗಳ ನಂತರ ಲೋಕಾಯುಕ್ತರು ರಿಪೋರ್ಟ್ ಅನ್ನ ಕೊಟ್ಟರು. Final report on twenty seventh July nine I mean two thousand eleven ಕೊಟ್ಟಂತ ಹಿನ್ನೆಲೆಯಲ್ಲಿ ಸೊ ಯಡಿಯೂರಪ್ಪನವರ ಸರ್ಕಾರ ಪತನ ಆಯಿತು. ಆದ್ರೆ ಈ ಸಂದರ್ಭದಲ್ಲಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನಾವು ವರದಿ ಕೊಟ್ಟಂತ ಸಮಯದಲ್ಲಿ, ನಾವು ಭೇಟಿ ಮಾಡಿದಂತ ಸಮಯದಲ್ಲಿ ಇಷ್ಟೆಲ್ಲ ಅವ್ಯವಹಾರಗಳ ನಡೆದಿದೆ. ಇದಕ್ಕೆ ಕಾರಣ ಅವತ್ತಿನ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತದ ನಿಷ್ಕ್ರಿಯ ಧೋರಣೆ, ಅವರು ಭಾಗಿಯಾಗಿದ್ದಾರೆ ಅನ್ನುವಂಥ ಮಾತನ್ನ ನಾವೇನು ಒತ್ತಾಯವನ್ನ ತನಿಖೆ ಆಗ್ಬೇಕು ಅಂತ ಹೇಳಿದ್ವಿ. ಅವತ್ತು ಎಲ್ಲ ಡಿನೈ ಮಾಡ್ತಾ ಬಂದಿದ್ರು. ನಾನ್ ನಿಮ್ ಮೂಲಕ ಕೇಳ್ತೇನೆ, ಇವತ್ತು ಇವತ್ತು ಏನ್ ಹೇಳ್ತಾರೆ ಅವತ್ತು ಸರ್ಕಾರ ನಡೆಸಿದಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ಕಪಾಳ ಮೋಕ್ಷ ಆಗಿದೆಯಲ್ಲ, ಅವರ ಶಾಸಕರಿಗೆ, ಅವತ್ತಿನ ಮಂತ್ರಿಗಳಾಗಿದ್ದಂಥವ್ರಿಗೆ ಇವತ್ತು ಶಿಕ್ಷೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಇಷ್ಟೇ ಹೇಳ್ತೇನೆ, ಇದರಲ್ಲಿ ನೇರವಾದಂತ ಪಾತ್ರ ಯಾರಿಗಾದ್ರಿದ್ರೆ ಒಂದು ಜನಾರ್ದನ್ ರೆಡ್ಡಿ ಮತ್ತು ಭಾರತೀಯ ಜನತಾ ಪಾರ್ಟಿಯ ಲೀಡರ್ಗಳದ್ದು. ಇದು ತನಿಖೆ ಆಗಬೇಕು. ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರದ ಸಂಪತ್ತೇನು ಆ ಲೂಟಿ ಆಗಿದೆ, ಸುಮಾರು ಇಪ್ಪತ್ತೊಂಬತ್ತು ಲಕ್ಷ ಟನ್ ಏನಾಗಿದೆ, ಅದರ ಬೆಲೆ ಸುಮಾರು ಸ ಕೋರ್ಟೇ ತೀರ್ಮಾನ ಮಾಡಿರುವ ಹಾಗೆ ಎಂಟುನೂರ ಎಂಬತ್ನಾಲ್ಕು ಕೋಟಿ ಅಂತ ಆಗಿದೆ. ಇದು ರಾಜ್ಯ ಸರ್ಕಾರದ ಸಂಪತ್ತು. ಅದರ ಆ ಲೂಟಿಯ ಹಣವನ್ನ ರಾಜ್ಯ ಸರ್ಕಾರ ರಿಕವರಿ ಮಾಡುವಂತ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಅತ್ಯಂತ ಆಗ್ರಹಪೂರ್ವಕವಾಗಿ ಆಗ್ರಹಿಸ್ತಾರೆ.
ಸರ್, ಈಗಲೂ ಕೂಡ ಅವರು ಜಾಮೀನಿನ ಮೇಲೇನೆ ಹೊರಗಡೆ ಇದ್ದದ್ದು. ಅವರೇನು ಸಂಪೂರ್ಣ ಆರೋಪ ಮುಕ್ತರಾಗಿ ಏನು ನಿರಪರಾಧಿಯಾಗಿ ಅವರು ಗಂಗಾವತಿಯಲ್ಲಿ ಸ್ಪರ್ಧೆ ಮಾಡಿ ಗೆಲ್ಲಲಿಲ್ಲ. ಬದಲಾಗಿ ಜಾಮೀನಿನ ಮೇಲೇನೆ ಅವರೇ ಹೊರಗಡೆ ಬಂದರು ಮತ್ತು ಜನತೆಯ ಮುಂದೆ ಹೋದರು, ಗೆದ್ರು. ತದನಂತರ ಬಿಜೆಪಿ ಮತ್ತೆ ಅವ್ರನ್ನ ಗರ್ವಾಪಸಿ ಮಾಡ್ಕೊಳ್ತು. ಅಂದ್ರೆ ಅರ್ಥ, ತನ್ನ ಎಲ್ಲ ಆರೋಪಗಳಿಂದ ಮುಕ್ತರಾಗಿ ರಾಜಗಾಂಭೀರ್ಯದಿಂದ ಮತ್ತೆ ಪಕ್ಷಕ್ಕೆ ವಾಪಸ್ ಬರೋದು ಒಂದ್ ಕಡೆ, ಜಾಮೀನಿನ ಮೇಲೆ ಬಂದಂತಹ ವ್ಯಕ್ತಿ ಇನ್ನೂ ತನ್ನ ಮೇಲಿನ ಪ್ರಕರಣಗಳು ಇತ್ಯರ್ಥವಾಗದೇನೆ ಗೆದ್ರು ಅನ್ನೋ ಕಾರಣಕ್ಕೆ ರಾಜಕೀಯವಾಗಿ ಅವರನ್ನ ಮತ್ತೆ ಪಕ್ಷಕ್ಕೆ ಸೇರಿಸಿಕೊಳ್ಳೋದು, ಎರಡಕ್ಕೂ ಬಹಳ ವ್ಯತ್ಯಾಸ ಇದೆ ಅಲ್ಲ ಸರ್?
ನೋಡಿ, ನಿಮಗೆ ಒಂದ್ ಹೇಳ್ತೀನಿ, ನಾನು ವೃತ್ತಿನಲ್ಲಿ ವಕೀಲ, ಪ್ರವೃತ್ತಿಯಲ್ಲಿ ರಾಜಕಾರಣಿ.
ಹ್ಮ್
ಕಾನೂನಿನ ಚೌಕಟ್ಟಿನಲ್ಲಿ ಎಸ್ ಬೇಲ್ ಪಡೆಯುವಂಥದ್ದು, ಬೇಲ್ ರಿಜೆಕ್ಟ್ ಮಾಡುವಂಥದ್ದು ಇದು ಸಹಜವಾಗಿರ್ತಕ್ಕಂಥದ್ದು. ಸೊ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಸುಮಾರು ಹದಿನೈದು ಹದಿನಾರು ವರ್ಷಗಳ ದೀರ್ಘವಾದಂತ ಈ ಟ್ರಯಲ್ ಎಲ್ಲ ಆದ ಮೇಲೆ ಇವತ್ತು ಅವರಿಗೆ ಶಿಕ್ಷೆ ಆಗಿದೆ. ಸೊ ಶಿಕ್ಷೆ ಆಗಿರುವಂತ, ಅದರಲ್ಲೂ ಎರಡು ವರ್ಷದ ಮೇಲೆ ಶಿಕ್ಷೆ ಆದ್ರೆ ಅವರ ಮೆಂಬರ್ಶಿಪ್ ಸಹ ಕಳ್ಕೊಳ್ಳುವಂತ, ಏನಾದ್ರು ನಾಳೆ ಹೈಕೋರ್ಟ್ ಅಲ್ಲಿ ಆ ಜಡ್ಜ್ಮೆಂಟ್ ಸ್ಟೇ ಆಗದ ಇದ್ರೆ ಸೊ ಅವರ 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 ಅನರ್ಹರಾಗುವಂತ ಅವಕಾಶಗಳು ಅದು ಬೇರೆ ಪ್ರಶ್ನೆ.
ಹ್ಮ್
ನಾನು ಆ ಇಶ್ಯೂ ಮೇಲೆ ಅಲ್ಲ. ನಾನು ಇವತ್ತು ಆ ಘಟನೆ ನಡೆದಂತ ಸಂದರ್ಭದಲ್ಲಿ ಅವರು ಭಾರತೀಯ ಜನತಾ ಪಾರ್ಟಿಯ ನಾಯಕರು, ಮಂತ್ರಿಗಳು, ಅವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು.
ಹೌದು.
ಸೊ ಅವತ್ತು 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 ಇವರ ಸ್ಟ್ಯಾಂಡ್ ಏನಿತ್ತು, ಏನೋ ನಡೆದೇ ಇಲ್ಲ ಅಂತ ಹೇಳಿ ಇವತ್ತು ಈ ಇಡೀ ಪ್ರಕರಣಕ್ಕೆ ಯಾರಾದ್ರೂ ಕಾರಣೀಭೂತರಾಗಿದ್ರೆ ಭಾರತೀಯ ಜನತಾ ಪಾರ್ಟಿಯವರು. ಇದನ್ನ ನಾನು ಇವತ್ತು ಕೇಳಲಿಕ್ಕೆ ಬಯಸ್ತೇನೆ ಭಾರತೀಯ ಜನತಾ ಪಾರ್ಟಿಯವರು, ಏನ್ರಿ what is your stand in this regard? ನಾವು
ಸರ್, ಇನ್ನುವರೆಗೂ ಯಾವುದೇ ಅಂತ ಸ್ಟ್ರಾಂಗ್ ರಿಯಾಕ್ಷನ್ಸ್ ಜನತಾ ಪಾರ್ಟಿಯಿಂದ, ಭಾರತೀಯ ಜನತಾ ಪಾರ್ಟಿಯಿಂದ ಇಲ್ಲಿಯವರೆಗೂ ಬಂದಿಲ್ಲ.
ಒಂದ್ ಕಡೆ ಅವರಿಗೆ ಶಿಕ್ಷೆ ಆಗಿದೆ. ಹಾ
ಇನ್ನುವರೆಗೂ ಯಾವ ಸ್ಟ್ರಾಂಗ್ ರಿಯಾಕ್ಷನ್ ಕೂಡ ಇನ್ನುವರೆಗೂ ಬಂದಿಲ್ಲ. ಬಟ್ ಒಂದಂತೂ ಸತ್ಯ, ತುಂಬ ಕೇಂದ್ರ ನಾಯಕರೇ ಅವ್ರನ್ನ ಘರ್ವಾಪಸಿ ಮಾಡ್ಕೊಂಡ್ರು ಸರ್.
ಹ್ಮ್ ಇದು ಗರ್ವಾಪ್ಸಿ ಮಾಡ್ ಒಂದ್ ಇಲ್ಲಿ ಎರಡು ತರ ಇದೆ. ಅವರು ನಮ್ಮಲ್ಲಿ ಇರ್ಲಿಲ್ಲ ಇರ್ಲಿಲ್ಲ ಅಂದಾಕ್ಷಣ ಭಾರತೀಯ ಜನತಾ ಪಾರ್ಟಿಯವ್ರ ರೆಸ್ಪಾನ್ಸಿಬಿಲಿಟೀಸ್ ಹೋಗುತ್ತಾ?
ಹ್ಮ್
ಘಟನೆ ನಡೆದಂತ ಸಂದರ್ಭದಲ್ಲಿ ಯಾರ ಜೊತೆಲಿ ಇದ್ರ ಅವರು?
ಇದ್ದದ್ದು ಇದ್ದದ್ದು ಯಡಿಯೂರಪ್ಪನವರು.
ಸೊ ಯಡಿಯೂರಪ್ಪನವ್ರು ಏನ್ ಮಾಡ್ತಾ ಇದ್ರು? ನಾನು as a leader of opposition ಅವತ್ತು ಸದನದಲ್ಲಿ ಒಂದಲ್ಲ ಹತ್ತಾರು ಸಾರಿ ಅದನ್ನ ರೈಸ್ ಮಾಡಿದ್ದೇವೆ. ಪ್ರತಿ ವಾರ ಇದನ್ನೇ ಇಶ್ಯೂ, ನಾನು ಕೊಂಡಯ್ಯನವರು ಸೇರಿ ಸುಮಾರು ವರ್ಷಗಳ ಕಾಲ ಇದನ್ನೇ ಇಶ್ಯೂನ ನಾವು ರೈಸ್ ಮಾಡ್ತಾ ಇದ್ವಿ.
ಹ್ಮ್
ನಂತರದ ದಿನಗಳಲ್ಲಿ ಬೇರೆ ಬೇರೆಯವರು ಇದಕ್ಕೆ ಬಂದಿರುವಂತದ್ದು ಬೇರೆ, ಅದ್ರ ಬಗ್ಗೆ ನಾನೇನು ಮಾತನಾಡ್ಲಿಕ್ಕೆ ಹೋಗ್ತಿಲ್ಲ.
ಹ್ಮ್
ನಾನು ಇಷ್ಟೇ ಹೇಳ್ತೇನೆ, ಅವತ್ತು ಸರ್ಕಾರ ಇದ್ದಾಗ ದೇಶದ ರಾಜ್ಯದ ಸಂಪತ್ತನ್ನ ರಕ್ಷಣೆ ಮಾಡುವಂತದ್ರಲ್ಲಿ ಭಾರತೀಯ ಜನತಾ ಪಾರ್ಟಿ ವಿಫಲ ಆಗಿತ್ತೋ ಇಲ್ವೋ? ವಿಫಲ ಆಗಿರೋದ್ರಿಂದ ಯಾರು ಅದರ ಹೊಣೆ ಹೊರಬೇಕು? ಒಂದು ಕಡೆ ಇವರು ಅಕ್ರಮ ಗಣಿಗಾರಿಕೆ ಮಾಡಿ ಮಾರಾಟ ಮಾಡಿರುವಂತವರಿಗೆ ಇವತ್ತು ನ್ಯಾಯಾಲಯ ನ್ಯಾಯಾಲಯ ಶಿಕ್ಷೆ ಕೊಟ್ಟಿತ್ತು ಕೊಟ್ಟಿದೆ. ಆದ್ರೆ ಅವತ್ತು ಜಿಲ್ಲಾ ಆಡಳಿತ ಮತ್ತು ರಾಜ್ಯ ಸರ್ಕಾರ ವಿಫಲ ಆಗಿರುವಂತಹ ಹಿನ್ನೆಲೆಯಲ್ಲಿ ಯಾರು ಹೊಣೆ ಹೊರಬೇಕು? Is it not the duty of the Bharatiya Janata Party? So ಹಾಗಾಗಿ ನಾನು ಇಷ್ಟೇ ಹೇಳ್ತೇನೆ, ಈ ಒಂದು ಸಂಪತ್ತು ಲೂಟಿಯಲ್ಲಿ ಸೊ ಭಾರತೀಯ ಜನತಾ ಪಾರ್ಟಿಯವರ ಕೈವಾಡವೂ ಸಹ ಇದೆ, ಅವರ ಪಾತ್ರವೂ ಸಹ ಇದೆ. ಅದರಲ್ಲೂ ನೇರವಾಗಿ
ಪಾತ್ರ ಇದೆಯಾ ಪಾಲಿದೆಯಾ ಸರ್?
ನೋಡಿ, ಆ ಪಾಲಿದೆ ಅನ್ನುವಂಥದ್ದನ್ನು ಸಹ ಈಗ ಇವೆಲ್ಲವನ್ನು ಸಹ ಮುಚ್ಚಾಕಿರೋದನ್ನ ನೋಡಿದ್ರೆ ಪಾಲ್ ಇರ್ಲೇಬೇಕು. ಅದರ್ವೈಸ್ ಯಾಕೆ ಅವರು ಸುಮ್ಮನೆ ಇದ್ರು? ಯಾರ ಮನೆಗೆ ಹೋಗ್ತಾ ಇದ್ರು ಬಳ್ಳಾರಿಗೆ ಹೋದಾಗ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ನಾಯಕರುಗಳು ಮತ್ತು ರಾಜ್ಯದ ನಾಯಕರುಗಳು ಪ್ರತಿದಿನ ಪ್ರತಿ ವರ್ಷ? ಇದನ್ನ ನೋಡಿದ್ರೆ ಏನ್ ಅನ್ಸುತ್ತಮ್ಮ?
ಕರೆಕ್ಟ್.
ಸೊ ಹಾಗಾಗಿ
ರೆಡ್ಡಿ ಬ್ರದರ್ಸ್ ವಿರುದ್ಧ ತೊಡೆ ತಟ್ಟಿದಂತಹ ಕುಮಾರಸ್ವಾಮಿಯವರು ಈಗ ಬಿಜೆಪಿಯ ಒಂದು ಸಹಭಾಗಿತ್ವದಲ್ಲಿ ಮಂತ್ರಿ ಆಗಿರೋದ್ರಿಂದ ಅವರಿಂದಲೂ ಒಂದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ನನಗಂತೂ ಭಾರಿ ಕ್ಯೂರಿಯಾಸಿಟಿ ಇದೆ ಸರ್.
ನಾನು ಯಾರು ಯಾರು ತೊಡೆ ತಟ್ಟಿದ್ರು ಇಲ್ಲ ಅನ್ನೋಂಥದ್ದು ಬೇರೆ. ನಿಮಗೆ I think July twenty fifth July twenty fifth August ninth I think two thousand eleven ಅಂತ ಕಾಣುತ್ತೆ. ಬೆಂಗಳೂರಿನಿಂದ ನಾವು ಪಾದಯಾತ್ರೆವರೆಗೂ ತೊಡೆ ತಟ್ಟಿ ಪಾದಯಾತ್ರೆ ಮಾಡಿ ಇದು ಈ ಅಕ್ರಮ ಗಣಿಗಾರಿಕೆಯ ವಿರುದ್ಧ ಸಿಬಿಐ ತನಿಖೆ ಆಗಬೇಕು, ಇದರಲ್ಲಿ ತಪ್ಪಿತಸ್ಥರಾಗಿರುವಂತವ್ರ ಮೇಲೆ ಕ್ರಮ ಆಗಬೇಕು ಮತ್ತು ರಾಜ್ಯಕ್ಕೆ ಆಗಿರುವಂತಹ ಸಂಪತ್ತಿನ ನಷ್ಟವನ್ನ
ಹ್ಮ್
ಪಡಿಬೇಕು ವಾಪಸ್ಸು ಅಂತ ಹೇಳಿ ನಾವು ಆಗ್ರಹಿಸಿದ್ವಿ. ಸೊ ಇವತ್ತು ನಾನು ಇಷ್ಟೇ ಹೇಳ್ತೇನೆ, ಇವತ್ತೇನು ಹೈ ಕೋರ್ಟ್ನವರು ತೀರ್ಮಾನ ಮಾಡಿದ್ದಾರೆ, ಸುಮಾರು ಇಪ್ಪತ್ತೊಂಬತ್ತು ಲಕ್ಷ ಟನ್ ಅಕ್ರಮವಾಗಿ ಗಣಿಗಾರಿಕೆ ಆಗಿದೆ. ಅದು ಕರ್ನಾಟಕದ ಭೂಭಾಗದಲ್ಲಿ ಇರುವಂತಹ ಸಂಪತ್ತನ್ನು ಲೂಟಿ ಮಾಡಿದ್ದಾರೆ. ಅದರ ಬೆಲೆ ಸುಮಾರು ಎಂಟುನೂರ ಎಂಬತ್ನಾಲ್ಕು ಕೋಟಿ ಅಂತ ಹೇಳಿ ಕೋರ್ಟ್ನವರು ಹೇಳಿದ್ದಾರೆ. ಸೊ ಅದರ ವಾರಸುದಾರರು ಯಾರು? ಅದಕ್ಕೆ ರಾಜ್ಯ ಕರ್ನಾಟಕದ ಜನ ಅದನ್ನ ರಿಕವರಿ ಮಾಡುವಂಥದ್ದಾಗಬೇಕು. ಮತ್ತು ಇದಕ್ಕೆ ಕಾರಣರಾಗಿರುವಂತಹ ಭಾರತೀಯ ಜನತಾ ಪಾರ್ಟಿಯವರು ಲೀಗಲಿ ಅಂಡ್ ಮಾರಲಿ ಅದರ ರೆಸ್ಪಾನ್ಸಿಬಿಲಿಟಿ ಹೊರಬೇಕಾಗುತ್ತೆ ಅಂತ ಹೇಳಿ ಹೇಳಿಕೆ ಬಯಸ್ತಾರೆ.
Okay, thank you sir. ತಾವು ಇಷ್ಟೊತ್ತು guarantee news ಜೊತೆ ಮಾತಾಡಿದ್ದೀರಿ. Thank you very much.